ಆ ಥರ ಸಿಲ್ಕ್ ಬೇಸಿಸ್ ಮೇಲೆ ಟರ್ಕಿ ಆರ್ಟಿಕಲ್ಗಳು, ಟರ್ಕಿ ಸಿಲ್ಕ್ ಮೇಲೆ ಇವಾಗ ಟಾಪ್ಸ್ ಎಲ್ಲ ರನ್ನಿಂಗ್ ನಡೀತಾ ಇದೆ. ಆ ಥರ ಡಿಜಿಟಲ್ ಆರ್ಟಿಕಲ್ಗಳು, ಪ್ಯಾಟರ್ನ್ ವೈಸ್ ಆರ್ಟಿಕಲ್ಗಳು ಮತ್ತು ಕಾನ್ಸೆಪ್ಟ್ ವೈಸ್ ಆರ್ಟಿಕಲ್ಗಳು ನಿಮಗೆ ವೆರೈಟಿ ಡಿಸೈನ್ಸ್ ಕೂಡ ಕೊಡ್ತೀನಿ. ಆ ಥರ ಫ್ಯಾನ್ಸಿ ಫ್ಯಾನ್ಸಿ ಆರ್ಟಿಕಲ್ಗಳು ಮಿಡೀಸಲ್ಲಿ ನಿಮಗೆ ಆಲ್ ಓವರ್ ಹೋಲ್ಸೇಲ್ ರೇಟಲ್ಲಿ ನಿಮಗೆ ಬೈ ಮಾಡಬೇಕಾಗಿದೆ ಸಿಗುತ್ತೆ. ಮಿಡೀಸ್ ಆಲ್ ಓವರ್ ಕಾನ್ಸೆಪ್ಟಲ್ಲಿ ನಿಮಗೆ ಯಾವ ಪ್ಯಾಟರ್ನ್ಸ್ ಬೇಕಾಗಿದೆ, boutique taste, designer concept, all over ಕಾನ್ಸೆಪ್ಟಲ್ಲಿ ಮುಂಚೆ ಆ ಥರ ಫ್ಯಾಬ್ರಿಕ್ ಮತ್ತು ಆ ಥರ ಡಿಸೈನ್ಸಲ್ಲಿ ನಾನು ಅಫ್ಘಾನಿ ಟೈಪ್ ಕಾನ್ಸೆಪ್ಟ್ ಸೇಲ್ ಮಾಡಿದ್ದೀನಿ. ಆ ಥರ ಅಲ್ಲಿ ವೆಸ್ಟರ್ನ್ ಟಾಪಲ್ಲಿ ಕಲೆಕ್ಷನ್ ಬಂದಿದೆ. ವೆಸ್ಟರ್ನ್ ಟಾಪ್ ಟೈಪ್ ಆರ್ಟಿಕಲ್ಗಳು ಸೇಲ್ ಆಗ್ತಾ ಇದೆ. ಪ್ರಿಂಟ್ ಚೇಂಜ್ ಆಗುತ್ತೆ, ವೆರೈಟಿ ಚೇಂಜ್ ಆಗುತ್ತೆ. ಪ್ಯಾಟರ್ನ್ ನೋಡ್ತೀರಾ ಅಂದರೆ ಬರೀ ಆಲ್ ಓವರ್ ಮಿಡೀಸಲ್ಲಿ 250, 199ಇಂದ ಮಿಡೀಸ್ ಸ್ಟಾರ್ಟಿಂಗ್ ಮಾಡಿಬಿಟ್ಟು. ನಮಸ್ಕಾರ ನಮ್ಮ ಎಲ್ಲ ಕರ್ನಾಟಕ ಅವ್ರಿಗೆ, ನಾವು ನಿಮ್ಮ ಫ್ರೆಂಡ್ಸ್ ಸಿದ್ಧಾರ್ಥ್ ಶ್ರೀ ಸವಾಲಿಯ ಸಿಲ್ಕ್ ಆ್ಯಂಡ್ ಮಿಲ್ಸಿಂದ. ಇವತ್ತು ವೆಸ್ಟರ್ನ್ ಟಾಪಲ್ಲಿ ಏನೇನು ಕಲೆಕ್ಷನ್ ಇದ್ದಾವೆ, ಇಂಪೋರ್ಟೆಡ್ ಫ್ಯಾಬ್ರಿಕ್ ಮೇಲೆ ಏನೇನು ಕಾನ್ಸೆಪ್ಟ್ ಇದ್ದಾವೆ, ಅದರಲ್ಲಿ 65 ರೂಪಾಯಿಂದ ರೇಂಜ್ ಸ್ಟಾರ್ಟಿಂಗ್ ಮಾಡಿಬಿಟ್ಟು 2000 ತಕ್ಷಣ ನಿಮಗೆ ವೆಸ್ಟರ್ನ್ ಕಲೆಕ್ಷನಲ್ಲಿ ನಿಮಗೆ long midis, jeanses, tops wise article ಏನೇನು ಬೇಕಾಗಿದೆ ಅದು ಎಲ್ಲ ಆರ್ಟಿಕಲ್ ನಾನು ಮೇಂಟೈನ್ ಮಾಡಿದ್ದೀನಿ. ಆ ಥರ ಪೀಸಸ್ ಮತ್ತು ಆ ಥರ ಬುಟಿಕ್ ಟೇಸ್ಟಲ್ಲಿ ಆರ್ಗೆನ್ಸಾ ಸ್ಲೀವ್ಸ್ ಕಾನ್ಸೆಪ್ಟಲ್ಲಿ ನಿಮಗೆ ಡಿಸೈನರ್ ಮತ್ತು ಬುಟಿಕ್ ಟೇಸ್ಟಲ್ಲಿ ಕಾನ್ಸೆಪ್ಟ್ ನಾನು ರೆಡಿ ಇದ್ದಾವೆ. ಯಾಕೆ ರೆಡಿ ಇದ್ದಾವೆ ಅಂದರೆ ಅದು ಟ್ರೆಂಡಲ್ಲಿ ನಡೆಯುತ್ತೆ. ಯಾವುದು ಪ್ರಾಡಕ್ಟ್ ತಗೊಳ್ತೀರಾ ನೀವು ವೆಸ್ಟರ್ನ್ ಟಾಪ್ ಮತ್ತು ಜೀನ್ಸಸಲ್ಲಿ ಆಲ್ ಓವರ್ ಕಾನ್ಸೆಪ್ಟ್ ನಿಮಗೆ ಅನ್ಕಾಮನ್ ಆರ್ಟಿಕಲ್ ಮತ್ತು ಅನ್ಕಾಮನ್ ಡಿಸೈನ್ ಸಿಗುತ್ತೆ. ಯಾಕೆ ಸಿಗುತ್ತೆ ಅಂದರೆ ಮುಂಚೆ ಆ ಥರ ಫ್ಯಾಬ್ರಿಕ್ ಮತ್ತು ಆ ಥರ ಡಿಸೈನ್ಸಲ್ಲಿ ನಾನು ಅಫ್ಘಾನಿ ಟೈಪ್ ಕಾನ್ಸೆಪ್ಟ್ ಸೇಲ್ ಮಾಡಿದ್ದೀನಿ. ಬಟ್ ಇವಾಗ ಆ ಥರ ಅಲ್ಲಿ ವೆಸ್ಟರ್ನ್ ಟಾಪಲ್ಲಿ ಕಲೆಕ್ಷನ್ ಬಂದಿದೆ. ವೆಸ್ಟರ್ನ್ ಟಾಪ್ ಟೈಪ್ ಆರ್ಟಿಕಲ್ಗಳು ಸೇಲ್ ಆಗ್ತಾಯಿದೆ. ಪ್ರಿಂಟ್ ಚೇಂಜ್ ಆಗುತ್ತೆ, ವೆರೈಟಿ ಚೇಂಜ್ ಆಗುತ್ತೆ, ಬಟ್ ಫ್ಯಾಕ್ಟ್ರಿ ಒಂದೇ ಇರೋದು ಅಜಿತ್ ಝೋನಲ್ಲಿ. ಅದಕ್ಕೇ ಹೇಳ್ತಾರೆ ನಿಮಗೆ ಸಿಂಗಲ್ ಡಿಸೈನ್ ಸಿಂಗಲ್ ಪ್ಯಾಟರ್ನಲ್ಲಿ ನಾನು ಮಲ್ಟಿಪಲ್ ಆಪ್ಷನ್ ಕೊಡ್ತೀನಿ. ಯಾಕೆ ಕೊಡ್ತೀನಿ ಅಂದರೆ ಅದೇ ಪ್ರಿಂಟಲ್ಲಿ ನಿಮಗೆ ಅಫ್ಘಾನಿ ಆರ್ಟಿಕಲ್ಗಳು ಸಿಗುತ್ತೆ, ಅದೇ ಪ್ರಿಂಟಲ್ಲಿ ನಿಮಗೆ ವೆಸ್ಟರ್ನ್ ಟಾಪ್ ಕೂಡ ಸಿಗುತ್ತೆ, ಅದೇ ಪ್ರಿಂಟಲ್ಲಿ ನಿಮಗೆ ಲಾಂಗ್ ಗೌನ್ ಟೈಪ್ ಆರ್ಟಿಕಲ್ಗಳು ಬೇಕಾಗಿದೆ ಅದನ್ನು ಅವೈಲೇಬಲ್ ಸಿಗುತ್ತೆ. But variety concept new new ಪ್ಯಾಟರ್ನಲ್ಲಿ ಏನೇನು ಸ್ಯಾಂಪಲಿಂಗ್ ನಡೀತಾ ಇದೆ ಆ ಥರ ಸಿಲ್ಕ್ ಬೇಸಿಸ್ ಮೇಲೆ ಟರ್ಕಿ ಆರ್ಟಿಕಲ್ಗಳು, ಟರ್ಕಿ ಸಿಲ್ಕ್ ಮೇಲೆ ಇವಾಗ ಟಾಪ್ಸ್ ಎಲ್ಲ ರನ್ನಿಂಗ್ ನಡೀತಾ ಇದೆ. ಆ ಥರ ಡಿಜಿಟಲ್ ಆರ್ಟಿಕಲ್ಗಳು, ಪ್ಯಾಟರ್ನ್ ವೈಸ್ ಆರ್ಟಿಕಲ್ಗಳು ಮತ್ತು ಕಾನ್ಸೆಪ್ಟ್ ವೈಸ್ ಆರ್ಟಿಕಲ್ಗಳು ಅವೈಲೇಬಲ್ ಸಿಗುತ್ತೆ. ಯಾಕೆ ಸಿಗುತ್ತೆ ಅಂದರೆ ನಾನು ವೆರೈಟಿ ಮೇಂಟೈನ್ ಮಾಡ್ತಾಯಿದ್ದೀನಿ. ಬರೀ ಮಿಡೀಸಲ್ಲಿ ನೀವು ಪ್ಯಾಟರ್ನ್ ನೋಡ್ತೀರಾ ಅಂದರೆ ಬರೀ ಆಲ್ ಓವರ್ ಮಿಡೀಸಲ್ಲಿ ನಾನು 250, 199ಇಂದ ಮಿಡೀಸ್ ಸ್ಟಾರ್ಟಿಂಗ್ ಮಾಡಿಬಿಟ್ಟು 1500 ತಕ್ಷಣ ನಿಮಗೆ ಆ ಥರ ಮಿಡೀಸ್ ನಿಮಗೆ ಅವೈಲೇಬಲ್ ಸಿಗುತ್ತೆ. ರೇಂಜ್ ಮೇಂಟೈನ್ ಇರ್ಬೋದು. ಯಾವುದು ನೀವು ಪ್ರಾಡಕ್ಟ್ ತಗೊಳ್ತೀರಾ, ಎಲ್ಲಿಂದ ತಗೊಳ್ತೀರಾ, ರೇಂಜ್ ಇಂಪಾರ್ಟೆಂಟ್ ಇರೋದು. ನೀವು ಯಾವುದು ಅಂಗಡಿಯಲ್ಲಿ ಬರೀ ಒಂದು ವೀಡಿಯೋ ನೋಡಿಬಿಟ್ಟು ಹೋಗ್ತೀರಾ. ಹೆಂಗಂದರೆ ಜನ ಯೂಟ್ಯೂಬಲ್ಲಿ ಹೇಳ್ತಾರೆ, ಸರ್ 65 ರೂಪಾಯಲ್ಲಿ ಟಾಪ್ ಕೊಡ್ತೀನಿ, ಮಿಡಿ ಕೊಡ್ತೀನಿ.
65 ರೂಪಾಯಲ್ಲಿ ಮಿಡ್ಡಿ ಸಿಗಲ್ಲ ನಿಮಗೆ. 65 ರೂಪಾಯಲ್ಲಿ ಅವ್ರು ಬರೀ ನಿಮಗೆ ಟೀ ಶರ್ಟ್ ಇಲ್ಲಾಂದರೆ ಟಾಪ್ ಕೊಡ್ತಾರೆ. ಆ ವಿಡಿಯೋಲಿ ನೀವು ನೋಡಿಬಿಟ್ಟು ಆ ಥರ ಪೀಸಸ್ ಡಿಸೈನರ್ ಬುಟಿಕ್ ಟೇಸ್ಟಲ್ಲಿ ನಿಮಗೆ ಪೀಸಸ್ ನೀವು ನೋಡಿಬಿಟ್ಟು ಆ ಥರ ಫ್ಯಾನ್ಸಿ ಪಾರ್ಟಿ ವೇರ್ ಆರ್ಟಿಕಲ್ಗಳು ನೋಡಿಬಿಟ್ಟು ನೀವು ಅಲ್ಲಿ ಬರ್ತೀರಾ, ಯಾವುದು ಅಂಗಡಿಯಲ್ಲಿ ಹೋಗ್ತೀರಾ, ನೀವು ಹೇಳ್ತೀರಾ ಸರ್ ಅದೇ ಐಟಮ್ ನನಗೆ 65 ರೂಪಾಯಲ್ಲಿ ಯಾರೂ ಕೊಡಲ್ಲ. ಯಾಕೆ ಆ ಐಟಮ್ದು ರೇಟೇ ಇಲ್ಲ 65 ರೂಪಾಯಿ. ನಾನು ಅದಕ್ಕೇ ಹೇಳ್ತೀನಿ, ಯಾವುದು ವೀಡಿಯೋ ತೊಗೊಳ್ಳಿ ನಂದು, ನಾನು ಅದಕ್ಕೇ ಪ್ರಿಫೇರಿಂದ ಹೇಳ್ತೀನಿ. ನಮ್ಮ ಹತ್ರ ಯಾವುದು ಪ್ರಾಡಕ್ಟ್ ತೊಗೊಳ್ತೀರಾ, ನಮ್ಮ ಹತ್ರ ಮಿಡೀಸ್ ಎಲ್ಲ 199ಇಂದ ಸ್ಟಾರ್ಟಿಂಗ್ ಆಗುತ್ತೆ, ಟಾಪ್ಸ್ ಎಲ್ಲ 65 ರೂಪಾಯಿಂದ ಸ್ಟಾರ್ಟಿಂಗ್ ಆಗುತ್ತೆ. ಬಟ್ ನಾನು ಹಂಗೆ ಡೈರೆಕ್ಟ್ ಹೇಳಲ್ಲ, ಆ ಟಾಪ್ ನಿಮಗೆ ಆ ಮಿಡಿ ಲಾಂಗ್ ಟೈಪ್ ಕಾನ್ಸೆಪ್ಟ್ ನಿಮಗೆ 199ರಲ್ಲಿ ಸಿಗುತ್ತೆ, ಅದು ಸಿಗಲ್ಲ. ಆ ಫ್ಯಾಬ್ರಿಕ್ ಕೂಡ ಬರಲ್ಲ 199. 199ರಲ್ಲಿ 199ದು ಮಿಡಿ ಸಿಗುತ್ತೆ, ಅದು ಇರೋದು. ಇವಾಗ ಅದರದ್ದು ಪ್ರೈಸ್ ಹೇಳ್ತೀನಂದರೆ 250 ರೂಪಾಯಿ. 250 ರೂಪಾಯಲ್ಲಿ ನಾನು ಹೋಲ್ಸೇಲಲ್ಲಿ ಕೊಡ್ತಾಯಿದ್ದೀನಿ. ಆ ಥರ ಪೀಸಸ್ ಮಾರ್ಕೆಟಲ್ಲಿ 500 500 600 600 ರೂಪಾಯಲ್ಲಿ ರಿಟೇಲಲ್ಲಿ ಸೇಲ್ ಆಗುತ್ತೆ. ಜನ ಅದೇ ಮಾಡೋದು, 250 ರೂಪಾಯಲ್ಲಿ ಪರ್ಚೇಸ್ ಮಾಡಿಬಿಟ್ಟು 600 700 800ರಲ್ಲಿ ಸೇಲ್ ಮಾಡ್ತಾರೆ. ಅದು ಟ್ರೆಂಡಲ್ಲಿ ನಡೀತಾ ಇದೆ. ಅದಕ್ಕೇ ಹೇಳ್ತೀನಿ, ಎಲ್ಲಿಂದನೇ ಪರ್ಚೇಸ್ ಮಾಡಿ. ನೀವು ಸೂರತ್ ಇಲ್ಲ, ಬ್ಯಾಂಗ್ಳೂರ್ ಇಲ್ಲ, ದಿಲ್ಲಿ, ಮುಂಬೈ, ಯಾವ ಕಡೆ, ಅಹಮದಾಬಾದ್, ಯಾವುದು ಜಾಗಲ್ಲಿ ಹೋಗ್ಬಿಟ್ಟು ಪರ್ಚೇಸ್ ಮಾಡಿ, 101% ರಿಯಲ್ ಮ್ಯಾನುಫ್ಯಾಕ್ಚರ್ ಯಾರಿದ್ದಾರೆ ಅಲ್ಲಿಂದ ಪರ್ಚೇಸ್ ಮಾಡಿ. ಯಾಕೆ ಅವ್ರು ಹೇಳೋರು ಏನು, ತೋರಿಸೋರು ಏನು, ಕೊಡೋರು ಏನು, ಅದು ನಮ್ಮ ಕಂಪ್ನಿ ಇಲ್ಲ, ಅಲ್ಲಿ ಇಲ್ಲ. ನೀವು ಯಾವುದು ಪ್ರಾಡಕ್ಟ್ ತೊಗೊಳ್ತೀರಿ, ನಾನು ಕರೆಕ್ಟಾಗಿ ಹೇಳ್ತೀನಿ, ನೀವು ನಮ್ಮ ಸೂರತ್ಗೆ ಬರ್ತಾ ಇದ್ದೀರಾ, ಅಷ್ಟೊಂದು ದೂರದಿಂದ 2000 ಕಿಲೋಮೀಟರಿಂದ ಬರ್ತಾ ಇದ್ದೀರಾ, ನೀವು ಬರೀ ಒಂದು ವಿಡಿಯೋ ಬಂದು ನೋಡ್ಬಿಟ್ಟು ನೋಡ್ಕೊಂಡು ಬರಬಾರ್ದು. ನೀವು ಫಸ್ಟ್ ವಿಸಿಟ್ ಮಾಡಿ, ಇಲ್ಲಾಂದರೆ ಸರ್ಚ್ ಮಾಡಿ, ಆ ಕಂಪ್ನಿ ಎಷ್ಟು ವರ್ಷದಿಂದ ಇದ್ದಾವೆ, ಆ ಕಂಪ್ನಿಯಲ್ಲಿ ಏನೇನು ಫೆಸಿಲಿಟಿ ಇದ್ದಾವೆ, ಆ ಕಂಪ್ನಿದು ಫಾಲೋವರ್ಸ್ ಎಷ್ಟಿದ್ದಾವೆ. ನಂದು 8% ಟೈಮ್ ಅಜಿತ್ ಝೋನ್ದು 18 ಲಕ್ಷ ಪ್ಲಸ್ ಫಾಲೋವರ್ಸ್ ಇದ್ದಾವೆ. ಯಾಕೆ ಇದ್ದಾವೆ ಅಂದರೆ ವಿಶ್ವಾಸದು ಸೆಕೆಂಡ್ ಹೆಸರು ಅಜಿತ್ ಝೋನ್ ಇದ್ದಾವೆ. ಅದಕ್ಕೇ ಜನ ಫಾಲೋ ಅಪ್ ಮಾಡ್ತಾರೆ, ಅಲ್ಲಿ ಬಂದು ಪರ್ಚೇಸ್ ಮಾಡ್ತಾರೆ. ಅದಕ್ಕೇ ನಾನು ರಿಯಲ್ ಮ್ಯಾನುಫ್ಯಾಕ್ಚರಿಂಗ್ ಕಾನ್ಸೆಪ್ಟಲ್ಲಿ ನಿಮಗೆ ವೆರೈಟಿ ಡಿಸೈನ್ಸ್ ಕೂಡ ಕೊಡ್ತೀನಿ. ಆ ಥರ ಫ್ಯಾನ್ಸಿ ಫ್ಯಾನ್ಸಿ ಆರ್ಟಿಕಲ್ಗಳು ಮಿಡೀಸಲ್ಲಿ ನಿಮಗೆ ಆಲ್ ಓವರ್ ಹೋಲ್ಸೇಲ್ ರೇಟಲ್ಲಿ ನಿಮಗೆ ಬೈ ಮಾಡಬೇಕಾಗಿದೆ ಸಿಗುತ್ತೆ. ಮಿಡೀಸ್ ಆಲ್ ಓವರ್ ಕಾನ್ಸೆಪ್ಟಲ್ಲಿ ನಿಮಗೆ ಯಾವ ಪ್ಯಾಟರ್ನ್ಸ್ ಬೇಕಾಗಿದೆ, boutique taste, designer concept, all over ಕಾನ್ಸೆಪ್ಟಲ್ಲಿ ನಮ್ಮ ಹತ್ರ ಬರೀ ಅದು ಇಲ್ಲ, ನಿಮಗೆ ಜೀನ್ಸ್ ಟಾಪ್ ಟೈಪ್ ಟಿ ಶರ್ಟಲ್ಲಿ ವೆರೈಟಿ ಬೇಕಾಗಿದೆ. ಆ ಥರ ಟಿ ಶರ್ಟ್ಸ್ ನಾನು 65 ರೂಪಾಯಿ ಓನ್ಲಿ ಸ್ಟಾರ್ಟಿಂಗ್ ಮಾಡಿಬಿಡ್ತೀನಿ. 65 ರೂಪಾಯಲ್ಲಿ ನಿಮಗೆ ಪ್ರಿಂಟೆಡಲ್ಲಿ ಟಿ ಶರ್ಟ್ ಕೂಡ ಸಿಗುತ್ತೆ. ಅದರಲ್ಲಿ ವೆರೈಟಿ ಪ್ಯಾಟರ್ನ್ ಡಿಸೈನ್ಸ್ ಕೂಡ ನೋಡ್ತೀರಾ ಅಂದ್ರೆ ಆ ಥರ ಪ್ಯೂರ್ ಕಾಟನ್ ಬೇಸ್ ಮೇಲೆ ಆರ್ಟಿಕಲ್ಗಳು Unique unique pattern, unique unique designs ಕೂಡ ನಿಮಗೆ ಲೈಕ್ರಾ ಬೇಸ್ ಯಾವುದು ಪ್ರಾಡಕ್ಟ್ ತಗೊಳ್ತೀರ ಅಂತ, ಓವರ್ ಸೈಜ್ ಟಿ ಶರ್ಟ್ ಯಾವುದು ಪ್ರಾಡಕ್ಟ್ ತಗೊಳ್ಳಿ, ನಮ್ಮ ಹತ್ರ ಅವೈಲೇಬಲ್ ಸಿಗುತ್ತೆ. ಯಾಕೆ ಸಿಗುತ್ತೆ ಅಂದರೆ ರಿಯಲ್ ಮ್ಯಾನುಫ್ಯಾಕ್ಚರಿಂಗ್ ಇದೆ. ಇದು ಎಲ್ಲ ವೀಡಿಯೋ ನಿಮಗೆ ನೋಡಿಬಿಟ್ಟು, ಕಾನ್ಸೆಪ್ಟ್ ನೋಡಿಬಿಟ್ಟು, ವೆರೈಟಿ ನೋಡಿಬಿಟ್ಟು 101% ಒಂದ್ಸಲ ಸರ್ಚ್ ಮಾಡಿ ಅಜಿತ್ ಝೋನ್. ಅದು ಆದಮೇಲೆ ಸೂರತ್ಗೆ ಬನ್ನಿ. ಅದು ಆದಮೇಲೆ ನೀವು ನಮ್ಮ ಅಂಗಡಿಗೆ ವಿಸಿಟ್ ಮಾಡಿ. ಐಡಿಯಾ ಇರಬೇಕು 101%. ಆ ವಿಡಿಯೋ ಇಷ್ಟ ಆಗಿದೆ, ಲೈಕ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ. ನೆಕ್ಸ್ಟ್ ವೀಡಿಯೋಲಿ ಬರೋಣ. ನಮಸ್ಕಾರ ನಮಗೆಲ್ಲ ಕರ್ನಾಟಕ ಅವ್ರಿಗೆ. ಜೈ ಕರ್ನಾಟಕ.